Hello everyone, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಗೈಸ್. ಇವತ್ತಿನ ವ್ಲಾಗ್ ಅಂತೂ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ, ಎಲ್ರಿಗೂ ಯೂಸ್ಫುಲ್ ಆಗುತ್ತೆ. ಅದರಲ್ಲೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊತಿರೋರಿಗಂತೂ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಎಲ್ರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ತುಂಬ ಅಂದರೆ ತುಂಬ ಕಷ್ಟಪಡ್ತಿರ್ತೀರ. ಮತ್ತು ಆ ಪೌಡರು ಈ ಪೌಡರು ಅಂತ, ಆ ಶೇಕ್ ಅಂತ, ಅದು ಇದು ಅಂತ ಎಲ್ಲ ಕುಡಿತಿರ್ತೀರ. ಬಟ್ ಆದ್ರೂ ವೆಯ್ಟ್ ಲಾಸ್ ಆಗ್ತಿರಲ್ಲ. ಮತ್ತು ಸೈಡ್ ಎಫೆಕ್ಟ್ಸ್ಗಳು ತುಂಬ ಇರುತ್ತೆ ಅಂತ ನಿಮಗೂ ಭಯ ಇರುತ್ತೆ. ಸೊ ಅದಕ್ಕೇ ಇವತ್ತು ನಾನು ವೆಯ್ಟ್ ಲಾಸ್ ಪೌಡರ್ನ ಅದು ಮನೆಯಲ್ಲೇ ಮಾಡಿರೋದು. ಸೊ ಅದನ್ನು ಯೂಸ್ ಮಾಡಿಕೊಂಡು ಹೇಗೆ ವೆಯ್ಟ್ ಲಾಸ್ನ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲಿಗೆ ಈ ಪೌಡರ್ನ ಯೂಸ್ ಮಾಡಿಕೊಂಡು ಹೇಗೆ ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ಒಂದು ಡ್ರಿಂಕ್ನ ಮಾಡ್ಬೋದು ಅಂತ ನೋಡ್ಕೊಂಡು ಬರೋಣ. ಏನೆಲ್ಲ ಬೆನಿಫಿಟ್ಸ್ ಇದೆ, ಹೇಗೆ ಇದು ಯೂಸ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ಈ ಡ್ರಿಂಕ್ನ ಹೇಗೆ ಮಾಡೋದು ಅಂತ ನೋಡ್ಕೊಬಂದ್ಬಿಡೋಣ.
ಒಂದು ಪಾತ್ರೆಗೆ 2 ಗ್ಲಾಸ್ ನೀರನ್ನ ಹಾಕ್ಕೊಳ್ತಿದ್ದೀನಿ. ನಾನು ಇಲ್ಲಿ ನನಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಇಬ್ಬರಿಗೂ ಮಾಡ್ಕೊತಿದ್ದೀನಿ. ಸೊ ಹಾಗಾಗಿ 2 ಗ್ಲಾಸ್ ನೀರನ್ನ ಹಾಕ್ಕೊತಿದ್ದೀನಿ. ನೀವೇನಾದರೂ ಒಬ್ಬರಿಗೆ ಮಾಡ್ಕೊಳ್ಳೋದಾಗಿದ್ದರೆ 1 ಗ್ಲಾಸ್ ನೀರನ್ನ ಹಾಕ್ಕೊಳ್ಳಿ. ನಾನಿಲ್ಲಿ 1 ಗ್ಲಾಸ್ ನೀರಿಗೆ 2 ಸ್ಪೂನ್ ಪೌಡರ್ ಥರ ನಾನು 2 ಗ್ಲಾಸ್ ನೀರಿಗೆ 4 ಸ್ಪೂನ್ ಪೌಡರ್ನ ಹಾಕ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ಟವ್ನ ಆನ್ ಮಾಡಿ ಅದ್ರ ಮೇಲೆ ಪಾತ್ರೆ ಇಟ್ಟು ನೀಟಾಗಿ ಕುದಿಸ್ಕೊತೀನಿ. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಅದು ಕನ್ಸಿಸ್ಟೆನ್ಸಿ ಗಂಜಿ ಥರ ಆಗುತ್ತೆ. ಅಷ್ಟಾದರೆ ನಮಗೆ ಕುಡಿಯೋದಕ್ಕೆ ಹೆಲ್ದಿ ಡ್ರಿಂಕು ರೆಡಿ ಆಗುತ್ತೆ.
ಇದನ್ನು ಮಾಡೋದು ಎಷ್ಟು ಸಿಂಪಲ್ ಅಂತ ನೋಡಿದ್ರಿ ಅಲ್ವಾ? ಇವಾಗ ಇದನ್ನು ಯಾವಾಗ ಕುಡಿಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಚಿನ್ನಿ, ಯಾಕೆ ಒಂದೇ ನಿಮಿಷ ಇದನ್ನು ಇಟ್ಬಿಟ್ಟು ಬಂದುಬಿಟ್ಟೆ ಹೇಳ್ಬಿಡ್ತೀನಿ. ಈ ಡ್ರಿಂಕ್ನ ಹೇಗೆ ಯೂಸ್ ಮಾಡೋದು, ಯಾವಾಗ ಕುಡಿಯೋದು ಅಂತ ಹೇಳ್ಬಿಡ್ತೀನಿ. ಮೊದಲಿಗೆ ನೀವು ಎದ್ದ ತಕ್ಷಣವೇ ಫ್ರೆಶ್ ಅಪ್ ಆಗಿಬಿಟ್ಟು ಜೀರಿಗೆ ನೀರು, ಇಲ್ಲಾಂದರೆ ನೈಟು ನೆನೆಸಿಟ್ಟಿರೋಂಥ ಚಿಯಾ ಸೀಡ್ಸ್ ನೀರು, ಆ ಥರ ಎಲ್ಲ ಕುಡಿಯೋ ರುಟೀನ್ಸ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಆ ನೀರನ್ನ ಕುಡಿದು ಒಂದು ಹಾಫ್ ಆನ್ ಅವರ್ ಆದಮೇಲೆ ಈ ಡ್ರಿಂಕ್ನ ಕುಡಿಬೇಕಾಗತ್ತೆ. ಈ ಡ್ರಿಂಕ್ನ ಕುಡಿದ್ರೆ ನೀವು ತಿಂಡಿನ ಸ್ಕಿಪ್ ಮಾಡಿ ಈ ಡ್ರಿಂಕ್ನ ಕುಡಿದ್ರೆ ಆಟೋಮೆಟಿಕ್ಕಾಗಿ ವೆಯ್ಟ್ ಲಾಸ್ ಆಗುತ್ತೆ. ಇದರಿಂದನೇ ನಿಮಗೆ ಏನೇನು ಬೇಕು ಅದೆಲ್ಲ ಪೌಷ್ಟಿಕಾಂಶಗಳು ಇರುತ್ತೆ. ಇದನ್ನು ಕುಡಿದ್ಬಿಟ್ಟು ತಿಂಡಿನ ಸ್ಕಿಪ್ ಮಾಡಿದ್ರೆ ಆಗತ್ತಾ, ಪೌಷ್ಟಿಕಾಂಶಗಳೆಲ್ಲ ಸಿಗುತ್ತಾ, ಹೊಟ್ಟೆ ಹಸ್ವಾಗಲ್ವಾ ಅಂತ ನೀವು ಅನ್ಕೊತಿರ್ಬೋದು. ಖಂಡಿತ ಹೊಟ್ಟೆ ಹಸ್ವಾಗಲ್ಲ.
ಇದು ತುಂಬ ಹೊಟ್ಟೆ ಫುಲ್ ಆಗಿದೆ ಅಂತ ಅನಿಸುತ್ತೆ. ತುಂಬ ಟೈಮ್ವರೆಗೂ ನೀವು ಮಧ್ಯಾಹ್ನ ಯಾವಾಗ ಊಟ ಮಾಡ್ತೀರ ನೋಡಿ, ಅಲ್ಲಿವರೆಗೂ ಹೊಟ್ಟೆ ಅಂತೂ ಹಸಿವಾಗಲ್ಲ. ಸೊ ಹಾಗಾಗಿ ಆಟೋಮೆಟಿಕ್ಕಾಗಿ weightloss ಆಗುತ್ತೆ ಅಲ್ವಾ. ಸೊ ಅದರಿಂದ ಈ ಡ್ರಿಂಕು ತುಂಬ ಯೂಸ್ಫುಲ್ ಆಗುತ್ತೆ ವೆಯ್ಟ್ ಲಾಸ್ಗೆ. ಹಾಗೆಯೇ ಇದನ್ನು ಮಾಡೋದಕ್ಕೆ ಒಂದು 15ಕ್ಕಿಂತ ಹೆಚ್ಚು ಸಿರಿಧಾನ್ಯಗಳನ್ನ ಯೂಸ್ ಮಾಡಿದ್ದೀನಿ. ಹಾಗೆಯೇ ಒಂದು 6ರಿಂದ 8ಕ್ಕಿಂತ ಇನ್ನೂ ಹೆಚ್ಚು ಡ್ರೈ ಫ್ರೂಟ್ಸ್ಗಳು ಆಗಿರ್ಬೋದು. ಸೊ ಎಕ್ಸಾಂಪಲ್ ಬಾದಾಮಿ, ಗೋಡಂಬಿ, ಪಿಸ್ತಾ, ಆ ಥರ ಡ್ರೈ ಫ್ರೂಟ್ಸ್ಗಳನ್ನ 8ಕ್ಕಿಂತ ಹೆಚ್ಚು ಯೂಸ್ ಮಾಡಿದ್ದೀನಿ. ಸೊ ಅಷ್ಟೆಲ್ಲ ಯೂಸ್ ಮಾಡಿರೋದ್ರಿಂದ ಆಟೋಮೆಟಿಕ್ಕಾಗಿ ಪೌಷ್ಟಿಕಾಂಶಗಳು ನಮ್ಮ ದೇಹಕ್ಕೆ ಯಾವುದೆಲ್ಲ ಪೌಷ್ಟಿಕಾಂಶಗಳು ಬೇಕೋ ಅದೆಲ್ಲ ಸಿಗುತ್ತೆ. ಸೊ ನೀವು ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಮತ್ತು ಇನ್ನು ಬೇರೆ ಥರ ಹೇಳೋದಾದರೆ ಸೈಡ್ ಎಫೆಕ್ಟ್ ಏನಾದರೂ ಆಗುತ್ತಾ ಇದನ್ನು ಕುಡಿಯೋದ್ರಿಂದ ಅಂತ ನೀವು ಅನ್ಕೊತಿರ್ಬೋದು. ಗೈಸ್, ಇದಕ್ಕೆ ಏನಂದರೆ ಏನು ಕೆಮಿಕಲ್ ಅಂತೂ ಯೂಸ್ ಮಾಡಿಲ್ಲ, ಬಟ್ ಬೇರೆ ಥರ ಯಾವುದೇ ಐಟಮ್ಸ್ಗಳನ್ನೂ ಹಾಕಿಲ್ಲ. ಮನೆಯಲ್ಲೇ ಸಿಗುವಂತಹ ಸಿರಿಧಾನ್ಯಗಳು, ಡ್ರೈ ಫ್ರೂಟ್ಸ್ಗಳನ್ನ ಯೂಸ್ ಮಾಡಿ ಮಾಡಿರೋದು. ಇವಾಗ ಆಲ್ಮೋಸ್ಟು ಎಲ್ಲ weightloss ಮಾಡೋಕ್ಕೆ ಅಂತಲೇ ಪೌಡರ್ಗಳೆಲ್ಲ ಬಂದಿದೆ. ಈಗ ಶಾಪಲ್ಲೆಲ್ಲ ಆನ್ಲೈನಲ್ಲೆಲ್ಲ ಸಿಗುತ್ತೆ, ಅದನ್ನು ಯೂಸ್ ಮಾಡ್ತಿರ್ತೀರ. ಸೊ ಅದರಿಂದ ಸೈಡ್ ಎಫೆಕ್ಟ್ಸ್ ಅಂತೂ ಇರುತ್ತೆ, ಇರ್ಬೋದು. ಅದನ್ನು ಯೂಸ್ ಮಾಡೋದಕ್ಕೂ ಭಯ ಇರುತ್ತೆ ಕೆಲವೊಬ್ಬರಿಗೆ. ಸೊ ನನಗಂತೂ ಪರ್ಸ್ನಲಿ ತುಂಬ ಭಯ. ಸೊ ಅಂಥವರೆಲ್ಲ ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು, ಮನೆಯಲ್ಲೇ ಮಾಡಿಕೊಂಡು ಕುಡಿಬೋದು, ತುಂಬ ಯೂಸ್ ಆಗುತ್ತೆ ಅಲ್ವಾ. ಸೊ ಏನಕ್ಕೆ ಬೇರೆದೆಲ್ಲ ಯೂಸ್ ಮಾಡಿ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋ ಭಯ ಎಲ್ಲ ಇಟ್ಕೊಂಡು ಯೂಸ್ ಮಾಡೋದು, ಇದನ್ನು ಮನೆಯಲ್ಲೇ ಈ ಥರ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಈ ಪೌಡರ್ನ ಮಾಡೋದು ಹೇಗೆ ಅಂತ ನಿಮಗೆಲ್ಲ ಬೇಕು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಈ ಪೌಡರ್ನ ಹೇಗೆ ಮಾಡೋದು ಅಂತ ಅದು ಒಂದು ವಿಡಿಯೋನ ಮಾಡಿ ಹಾಕ್ತೀನಿ.
ನಮ್ಮ ಹೇಮಲ್ಗೂ ಸ್ಕೂಲ್ಗೆ ಟೈಮ್ ಆಗಿತ್ತು. ಸೊ ಹಾಗಾಗಿ ಅವನನ್ನು ರೆಡಿ ಮಾಡಿ ಸ್ಕೂಲ್ಗೆ ಕಳ್ಸೋಣ ಅಂತ ಆಟೋ ಹತ್ಸೋದಕ್ಕೆ ಕೆಳಗಡೆ ಬಂದ್ವಿ. ಅವನು ಸ್ಕೂಲ್ಗೆ ಹೋಗ್ಬೇಕಾದ್ರೇ ನಮ್ಮ ಮಮ್ಮಿ ನನಗೇನಾದರೂ ಸ್ವೀಟ್ ಬೇಕು ಮಾಡಿಕೊಡಿ ಅಂತ ಹೇಳಿದ್ದ. ಬಟ್ ನನಗೆ ಕೆಲಸ ಇದ್ದಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ. ಸೊ ಅವನು ಸ್ಕೂಲಿಂದ ಬಂದಮೇಲೆ ಚರಿತ್ನ ಮತ್ತು ಹೇಮಲ್ನ ಆಟ ಆಡೋದಕ್ಕೆ ಬಿಟ್ಬಿಟ್ಟು ನಾನು ಇವತ್ತು ಅವನಿಗೋಸ್ಕರ ಬಾದುಷಾ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಿದ್ರೆ ಬಾದುಷಾನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ಇವಾಗ ಅದಕ್ಕೇ ಒಂದೇ ಒಂದು ಸ್ವಲ್ಪ ಅಡುಗೆ ಸೋಡಾ ಮತ್ತು ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟು ನಾನು ಏನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು 1/4 ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಇದನ್ನೆಲ್ಲ ಕೈಯಲ್ಲಿ ಅಥವಾ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಾವು ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋಕ್ಕಿಂತ ಮುಂಚೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವು ಏನೇನೆಲ್ಲ ಹಾಕಿರ್ತೀವಿ ಪದಾರ್ಥಗಳು ಅದೆಲ್ಲ ನೀಟಾಗಿ ಬೆರ್ತೋಗುತ್ತೆ. ಸೊ ಹಾಗಾಗಿ ನಾನು ಮೊದಲೇ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಬೇಕಾಗುತ್ತೆ. ನಾವು ಚಪಾತಿ ಪೂರಿ ಎಲ್ಲ ಮಾಡೋದಕ್ಕೆ ಯಾವ ಹದಕ್ಕೆ ಹಿಟ್ಟನ್ನ ಕಲಿಸ್ಕೊತೀವಿ ಆ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಹಿಟ್ಟನ್ನು ನಾವು ಒಂದು 10 to 15 minutes ನೀಟಾಗಿ ನಾದ್ಕೋಬೇಕಾಗುತ್ತೆ. ಆವಾಗಲೇ ಹಿಟ್ಟು ಸಖತ್ತಾಗಿ ಸಾಫ್ಟಾಗಿ ಬರುತ್ತೆ. ಹಿಟ್ಟು ಕಲಿಸ್ಕೊಂಡಾದಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 15 to 20 minutes ಅದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ಅಷ್ಟರೊಳಗಡೆ ನಾವು ಪಾಕನ ಮಾಡ್ಕೊಂಬಿಡೋಣ. ಪಾಕ ಮಾಡ್ಕೊಳ್ಳೋ ಅಷ್ಟರೊಳಗಡೆ ಹಿಟ್ಟು ನೆನೆಯುತ್ತೆ. ಸೊ ಇವಾಗ ಪಾಕ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನಮಗೆ ಎಷ್ಟು ಪಾಕ ಬೇಕಾಗುತ್ತೆ ಅದನ್ನು ನೋಡಿಕೊಂಡು ನೀರನ್ನ ಹಾಕ್ಕೊಬೇಕಾಗುತ್ತೆ. ನೆಕ್ಸ್ಟು ನಮಗೆ ಸ್ವೀಟು ಎಷ್ಟು ಬೇಕು ಅಂತ ಅನಿಸುತ್ತೆ ಅಷ್ಟು ಸಕ್ಕರೆನ ಹಾಕ್ಕೊಬೇಕಾಗುತ್ತೆ. ಒಬ್ಬೊಬ್ಬರು ಸ್ವೀಟನ್ನ ಕಡಿಮೆ ತಿಂತಾರೆ, ಸೊ ಹಾಗಾಗಿ ಸ್ವೀಟ್ ಎಷ್ಟು ಬೇಕು ಅಷ್ಟಕ್ಕೆ ತಕ್ಕಂಗೆ ಸಕ್ಕರೆನ ಹಾಕ್ಕೊಳ್ಳಿ. ನೀಟಾಗಿ ಅದನ್ನು ಕುದಿಸ್ಕೊಳ್ಳೋಣ. ಪಾಕ ಸ್ವಲ್ಪ ಗಟ್ಟಿನೇ ಇರಲಿ, ಬಾದುಷಾ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಕೊನೆಯದಾಗಿ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡು ಅದು ತಣ್ಣಕ್ಕಾಗೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಇವಾಗ ನೋಡಿ ಹಿಟ್ಟು ನೀಟಾಗಿ ನೆಂದಿತ್ತು. ಇವಾಗ ಅದನ್ನು ಸಣ್ಣ ಸಣ್ಣದಾಗಿ ಹಿಟ್ಟನ್ನ ಕಟ್ ಮಾಡ್ಕೊತಿದ್ದೀನಿ. ನಮಗೆ ಬಾದುಷಾ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಹಿಟ್ಟನ್ನ ಕಟ್ ಮಾಡಿಕೊಂಡು ಕೈಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರ್ಕೊಂಬಿಟ್ಟು ಹಿಟ್ಟನ್ನ ತಗೊಂಡು ರೌಂಡ್ ಶೇಪಲ್ಲಿ ನೀಟಾಗಿ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಹೋಲ್ನ ಮಾಡಿದ್ರೆ ನಮಗೆ ಬಾದುಷಾ ಶೇಪು ಬರುತ್ತೆ. ಇದನ್ನು ಮಾಡೋದು ಎಷ್ಟು ಸಿಂಪಲ್ಲು ಅಂತ, ಎಷ್ಟು ಈಸಿ ಅಂತ ನಿಮಗೆ ಗೊತ್ತಾಗಿರಬೇಕು. ಇವಾಗ ನಾವು ಏನು ಮಾಡ್ಕೊಂಡ್ವಿ ಅಲ್ವಾ ಬಾದುಷಾಗಳು, ಅದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಒಂದು ಬಾಣಲೆಗೆ ಎಣ್ಣೆನ ಹಾಕಿ ನೀಟಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಮಾಡಿಟ್ಕೊಂಡಿರೋಂಥ ಬಾದುಷಾನ ಒಂದೊಂದೇ ಹಾಕಬೇಕಾಗುತ್ತೆ. ಇನ್ನೊಂದು ಮೇಯ್ನ್ ಥಿಂಗ್ ಏನು ಅಂತ ಅಂದರೆ, ಬಾದುಷಾನ ಬೇಯಿಸ್ಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಉರಿನ. ಯಾಕೆ ಅಂತ ಅಂದರೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರಿ ಅಂತ ಅಂದರೆ ಮೇಲ್ಗಡೆ ಬೆಂದುಬಿಟ್ಟಿರುತ್ತೆ, ಬಟ್ ಒಳಗಡೆ ಬೆಂದಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಉರಿನಲ್ಲೇ ಇಟ್ಕೊಂಡು ನೀಟಾಗಿ ಎರಡೂ ಕಡೆ ಬಾದುಷಾನ ಬೇಯಿಸ್ಕೊಬೇಕಾಗುತ್ತೆ. ಆವಾಗಲೇ ಬಾದುಷಾ ಚೆನ್ನಾಗಾಗೋದು, ಟೇಸ್ಟು ಸಖತ್ತಾಗೋದು. ಬಾದುಷಾ ಎಲ್ಲ ಎಣ್ಣೆಯಲ್ಲಿ ಕರ್ದಾದಮೇಲೆ ನಾವು ಮೊದಲೇ ಮಾಡಿಟ್ಕೊಂಡಿರೋಂಥ ಪಾಕದೊಳಗಡೆ ನಾವು ಏನು ಕರ್ದಿಟ್ಕೊಂಡಿದ್ವಿ ಅಲ್ವಾ ಆ ಬಾದುಷಾಗಳನ್ನೆಲ್ಲ ಹಾಕ್ಕೊಂಡು ಮಿನಿಮಮ್ ಇದನ್ನು 1 ಅವರು ನೆನೆಯೋದಕ್ಕೆ ಬಿಟ್ಬಿಡಿ. ಯಾಕೆ ಅಂದರೆ ಬಾದುಷಾ ದಪ್ಪ ದಪ್ಪ ಇರುತ್ತೆ, ಸೊ ಪಾಕನ ಹೀರ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ 1 ಅವರು ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ. ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು 1 ಅವರ್ ಅದನ್ನು ನೆನೆಯೋದಕ್ಕೆ ಬಿಟ್ಬಿಡಿ.
ಫುಲ್ ಪಾಕ ಎಲ್ಲ ಹೀರ್ಕೊಂಡಿರೋವಂಥ ಬಾದುಷಾಗಳನ್ನ ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ನಮಗೆ ಸಖತ್ತಾಗಿರೋ ಬಾದುಷಾ ರೆಡಿಯಾಗುತ್ತೆ. ಬೇಕಿದ್ದರೆ ಮೇಲ್ಗಡೆ ಕೊಬ್ಬರಿ ಪೌಡರು ಅಥವಾ ಬಾದಾಮಿ ಪೌಡರ್ನ ಹಾಕೊಂಡ್ರೆ ಇನ್ನು ನೋಡೋದಕ್ಕೆ ಮತ್ತು ತಿನ್ನೋದಕ್ಕೂ ಟೇಸ್ಟು ಸಖತ್ತಾಗಿರುತ್ತೆ. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ತಿಂಡಿ ಎಲ್ಲ ಮುಗಿಸೋ ಅಷ್ಟರೊಳಗಡೆ ಆಲ್ರೆಡಿ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಸೊ ಅಂಗಡಿಗೆ ಬೇರೆ ಹೋಗಬೇಕಿತ್ತು. ಹಾಗೆಯೇ ಎಲ್ಲ ಕೆಲಸ ಮುಗಿಸಿ ಮಕ್ಳಿಗೂ ಊಟ ಎಲ್ಲ ಮಾಡಿಸಿ ಅವ್ರ ಪಾಪ ನನ್ನ ಹತ್ರ ಬಿಟ್ಬಿಟ್ಟು ನಾನು ಡೈಲಿ ರೂಟೀನು ನಾನು ಮಧ್ಯಾಹ್ನ ಅಂಗಡಿಗೆ ಹೋಗ್ತೀನಿ. ಸೊ ಅಂಗಡಿಗೆ ಹೋದೆ. ಗಾಯ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಹೋಪ್ಫುಲ್ಲಿ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಹಾಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಒಳ್ಳೊಳ್ಳೆ ವ್ಲಾಗ್ಗಳು ಬರ್ತಾ ಇರುತ್ತೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಚಾನಲ್ನ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನಗೂ ಒಳ್ಳೊಳ್ಳೆ ವಿಡಿಯೋ ಮಾಡಿ ಹಾಕೋದಕ್ಕೆ ತುಂಬ ಇನ್ಸ್ಪಿರೇಷನ್ ಆಗುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you for watching. Thank you all.